ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಸರಾಸರಿಯನ್ನು ಕಂಡುಹಿಡಿದ್ರ ಮೇಲೆ ಪ್ರಶ್ನೆ ಬಂದಿದೆ. ನಿಮಗೆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ನೀವೇನು ಏನು ಮಾಡ್ಕೋಬೇಕು ಅಂತಂದ್ರೆ ಹೆಚ್ಚುವರಿಯಾಗಿ ಕಾಲಮ್ ಬೇಕಲ್ಲ, ಇದಕ್ಕೆ ಬೇಕೋ ಬೇಡ? ಸರಿ ನೋಡ್ರಿ, ನಾವು ಮುಂದಿನ ಕಾಲಮ್ ಏನೇನು ರೆಡಿ ಮಾಡ್ಕೋಬೇಕು. ವರ್ಗಾಂತರ ಮತ್ತು ಆವೃತ್ತಿ ಅಂತೂ ಹೆಂಗಿದ್ದಂಗೆ ಬರ್ಕೋಬೇಕು. ಬರೀರಿ ಎಲ್ಲರೂ, ವರ್ಗಾಂತರ ಬರೀರಿ, ಆವೃತ್ತಿ ಬರೀರಿ. ಆವೃತ್ತಿಯನ್ನು ಎಫ್ ಐ ಅಂತ ಸೂಚಿಸ್ತೀವಿ. ನೆಕ್ಸ್ಟ್ ನೀವೇನು ಕಂಡು ಹಿಡ್ಕೋಬೇಕು ಎಕ್ಸ್ಟ್ರಾ? ಮಧ್ಯಬಿಂದು, ಅಂದರೆ ಎಕ್ಸ್ ಐ ಮಧ್ಯಬಿಂದು, ವರ್ಗಾಂತರದ ಮಧ್ಯಬಿಂದು ಎಕ್ಸ್ ಐ ಕಂಡು ಹಿಡ್ಕೋಬೇಕು. ಆಮೇಲೆ F I into X I, ಇಷ್ಟು ಕಾಲಮ್ ರೆಡಿ ಮಾಡ್ಕೊರಿ. ಐದರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತೈದು, ಇಪ್ಪತ್ತೈದರಿಂದ ಮೂವತ್ತೈದು, ಮೂವತ್ತೈದರಿಂದ ನಲವತ್ತೈದು, ನಲವತ್ತೈದರಿಂದ forty five to fifty five ಇದನ್ನು ಕೊಟ್ಟಿದ್ದಾರೆ ಅವರು. ಎಷ್ಟು ಆವೃತ್ತಿಯ ಬೆಲೆಗಳನ್ನು ಕೊಟ್ಟಿದ್ದಾರೆ? ಒಂದು ಮೂರು ಐದು ನಾಲ್ಕು ಎರಡು, ಒಂದು ಮೂರು ಐದು ನಾಲ್ಕು ಎರಡು ಅಂತ ಕೊಟ್ಟಿದ್ದಾರೆ. ಐದ ಮತ್ತು ಹದಿನೈದ ಕೂಡಿಸ್ರೆ ಎಷ್ಟಾಯ್ತು? ಇಪ್ಪತ್ತಾತು. ಇಪ್ಪತ್ತರ ಅರ್ಧ ಹತ್ತು. ಇಪ್ಪತ್ತೈದು ಹದಿನೈದು ನಲವತ್ತು, ನಲವತ್ತರ ಅರ್ಧ ಇಪ್ಪತ್ತು. ಇಪ್ಪತ್ತೈದು ಮೂವತ್ತೈದು, ಇಪ್ಪತ್ತೈದು ಸಾರಿ ಮೂ ಇಪ್ಪತ್ತೈದು ಮೂವತ್ತು ಮತ್ತು ಮೂವತ್ತು ಅಂದ್ರೆ ಅರವತ್ತಾತಿಲ್ಲ. ಅರವತ್ತರ ಅರ್ಧ ಹೋಗ್ಬೇಕಲ್ಲ, ಅರವತ್ತರ ಅರ್ಧ ಎಷ್ಟು? ಮೂವತ್ತು. ಅಂದ್ರೆ ಐದು ಹೆಚ್ಚಾಗೈತಿ, ಐದು ಹೆಚ್ಚಾಗೈತಿ. ಕೆಳಮಿತಿ ಎಷ್ಟು ಹೆಚ್ಚಾಗಿದೆ? ಐದು ಹೆಚ್ಚಾಗೈತಿ. ಇಪ್ಪತ್ತೈದು ಮೂವತ್ತು ಆತು, ಮೂವತ್ತೈದು ಎಷ್ಟು ಆಗ್ಬೇಕು? ನಲ್ವತ್ತು ಆಗ್ಬೇಕು. ನಲವತ್ತೈದು ಇದ್ದದ್ದು ಎಷ್ಟಾಕತಿ? ಐವತ್ತಾಕ. F I into X I ಗುಣಿಸ್ಕೋರಿ. ಒಂದು ಇಂಟು ಹತ್ತು ಹತ್ತು, ಇಪ್ಪತ್ತು ಗುಂಡ್ಲೆ ಮೂರು ಅರವತ್ತು, ಐದು ಮೂರಲೆ ಹದಿನೈದು ಒಂದೂರ ಐವತ್ತು, ನಾಲ್ಕು ನಾಲ್ಕಲೆ ಹದಿನಾರು ಒಂದೂರ ಅರವತ್ತು, ಐದು ಎರಡಲೆ ಹತ್ತು ಅಂದರೆ ಎಷ್ಟಾಯ್ತು? ನೂರಾತು, ಒಂದು ನೂರ. F I into X I ಲೆಕ್ಕಾಚಾರ ಮಾಡ್ಕೊಂಡ್ರಿ. ಮೊದಲು ಆವೃತ್ತಿ ಕೂಡಿಸ್ಕೋರಿ. ಮೂ ಒಂದು ಮೂರು ನಾಲ್ಕು, ನಾಲ್ಕು ಐದು ಒಂಬತ್ತು, ಒಂಬತ್ತು ನಾಲ್ಕು ಹದಿಮೂರು, ಒಂದೆರಡು ಹದಿನೈದು. ಸಿಗ್ಮಾ ಎಫ್ ಐ ಎಷ್ಟು ಬಂತು ಅಂದ್ರೆ ಹದಿನೈದು ಬಂತು. ಇದನ್ನೆಲ್ಲ ಕೂಡಿಸ್ರಿ. ಸಿಗ್ಮಾ ಎಫ್ ಕೂಡಿಸಿದರಿ. Sigma F I into X I ಎಷ್ಟು ಬಂತು? Four hundred and eighty. Correct ಹೇಳತ್ತಿರೋ ತಪ್ಪು ಹೇಳತ್ತೀರಿ? ಎಲ್ಲರೂ ಸರಿ ಹೇಳತ್ತೀರಿ? ಸರಿ, ಫೋರ್ ಏಯ್ಟಿ. ಈಗ ನಾನು ಸರಾಸರಿ ಸೂತ್ರ ಬರಿತೀನಿ. ಸರಾಸರಿ equal to sigma F I into X I divided by sigma F I. ಮೌಲ್ಯಗಳ ಮೊತ್ತ ಬಾಗಲೇ ಮೌಲ್ಯಗಳ ಸಂಖ್ಯೆ. Sigma F I into X ಐದ ಬೆಲೆ ಫೋರ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಇದೆ, four eighty. Sigma F I ಎಷ್ಟಿದೆ ನೋಡ್ರಿ? ಹದಿನೈದು ಇದೆ. ಕಡ್ತಾ ಹೊಡೀರಿ.
ಹದಿನೈದು ಹದಿನೈದಲೇ ಹೋಗ್ತದೆ ಡೈರೆಕ್ಟ. ಹೆಂಗ್ರಿ? ಹದಿನೈದು ಒಂದ್ಲೆ ಹದಿನೈದು, ಹದಿನೈದು ಮೂರಲೆ ನಲ್ವತ್ತೈದ, ಮೂರು ಉಳಿತು ಮೂವತ್ತಾತು, ಹದಿನೈದು ಎರಡಲೇ ಮೂವತ್ತು. ಸರಿ, X bar is equal to ಎಷ್ಟು? ಮೂವತ್ತೆರಡು. ಕೊಟ್ಟಿರ್ತಕ್ಕಂಥ ದತ್ತಾಂಶಗಳ ಸರಾಸರಿ ಮೂವತ್ತೆರಡು ಆಗೈತಿ ಅಂತ ಗೊತ್ತಾಕತ್ತೆ ಇಷ್ಟರ ಮೇಲೆ. ಈ ಕೆಳಗಿನ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಿಮಗೆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಈ ರೀತಿ ವರ್ಗೀಕೃತ ದತ್ತಾಂಶಗಳನ್ನು ಕೊಟ್ಟಾಗ ಒಂದು ನಿರ್ದಿಷ್ಟ ಕ್ರಮದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಮಧ್ಯಾಂಕವನ್ನು ಕಂಡುಹಿಡಿತೀವಿ. ಅದಕ್ಕೆ ಸಂಚಿತ ಆವೃತ್ತಿ ಅಂತ ಒಂದು ಕಾಲಮ್ ಮಾಡ್ಕೋಬೇಕಾಗ್ತದೆ. ಇಲ್ಲೇನು ಮಾಡಬೇಕು? ಆರಕ್ಕೆ ಆರು ಬರ್ಕೋಬೇಕು. ಹೆಂಗಿದ್ದಂಗೆ ಆರಕ್ಕೆ ಒಂಬತ್ತು ಕೂಡಿಸ್ತೀರಿ, ಎಷ್ಟಾಕತಿ? ನೀವೇನು ಮಾಡತ್ತೀರಿ ಈಗ? ಹಾಂ, ಆರಕ್ಕೆ ಒಂಬತ್ತು ಕೂಡಿಸ್ರೆ ಎಷ್ಟಾಯ್ತು? ಹದಿನೈದು ಆಯ್ತು. ಆಮೇಲೆ ಹದಿನೈದಕ್ಕೆ ಹತ್ತು ಕೂಡಿಸಿದ್ರೆ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಎಂಟು ಕೂಡಿಸಿದ್ರೆ ಮೂವತ್ತ್ಮೂರಕ್ಕೆ ಏಳು ಕೂಡಿಸಿದ್ರೆ ಎಷ್ಟಾಯಿತು? ನಲ್ವತ್ತಾತು. ಅಂದ್ರೆ ಈ ಆವೃತ್ತಿಗಳನ್ನೆಲ್ಲ ಕೂಡಿಸಿದ್ರು ಕೂಡ ನಿಮಗೆ ನಲ್ವತ್ತು ಸಿಗ್ಬೇಕದು, ಸಿಗತ್ತೆ ಹಂಡ್ರೆಡ್ ಪರ್ಸೆಂಟ್. ಎನ್ ಈಕ್ವಲ್ ಎಷ್ಟಾಯ್ತು? ನಲ್ವತ್ತಾತು. ಮಧ್ಯಾಂಕ ಅಂದರೆ ಯಾವಾಗಲೂ ಮಧ್ಯದ ಬೆಲೆ. ನಾವೇನು ಮಾಡಬೇಕು? ಎನ್ ಈಕ್ವಲ್ ಟು ನಲ್ವತ್ತೈತಲ್ಲ, ಇದಕ್ಕೆ ಎರಡಲೇ ಭಾಗಿಸ್ಕೋಬೇಕು. N by two, N upon two ಅಂದ್ರೆ ನಲವತ್ತು ಬಾಗ್ಲೆ ಎಷ್ಟು? ಎರಡು. ಇಲ್ಲಿ ಇಪ್ಪತ್ತು ಬಂತು. ನಮ್ಗೆ ಇಪ್ಪತ್ತನೇ ಪ್ರಾಪ್ತಾಂಕ ಸಂಚಿತ ಆವೃತ್ತಿಯಲ್ಲಿ ಎಲ್ಲಿ ಬರ್ತೈತಿ ನೋಡ್ಬೇಕು. ಈಗ ನೋಡ್ರಿ, ಜೀರೋ ಟು ಟ್ವೆಂಟಿ ಒಳಗಿನ ಬೆಲೆ ಯಾವುದೇ ಇದ್ರೆ ಅದು ಇದು ಆರು ಅದ. ಹ್ಞೂ ಅಂದ್ರೆ ಜೀರೋ ಟು ಸಿಕ್ಸ್ ಏನೋ ಬೆಲೆಗಳಿರಲಿ, ಅವು ಎಲ್ಲಿ ಬಂದವ? ಈ ವರ್ಗಾಂತರದಾಗ ಬಂದವು. ಆಮೇಲೆ ಆರರಿಂದ ಹದಿನೈದು, ಅದು ಅದು ಆರು ಆ ಏಳರಿಂದ ಹದಿನೈದು ಎಲ್ಲಿ ಬರ್ತದೆ? ಎರಡನೇದ್ರಾಗ ಬರ್ತೈತಿ. ಇಪ್ಪತ್ತರಿಂದ ನಲವತ್ತು. ಆಮೇಲೆ ಹದಿನಾರು ಹದಿನೈದಲ್ಲಿ ಬಂದೈತೆ, ಹದಿನಾರರಿಂದ ಇಪ್ಪತ್ತೈದರ ತನ ಎಲ್ಲಿ ಈ ನಲವತ್ತರಿಂದ ಅರವತ್ತರ ವರ್ಗಾಂತರದಾಗ ಬರ್ತಾವೆ. ನಮ್ಗೆ ಇಪ್ಪತ್ತನೇ ಪ್ರಾಪ್ತಾಂಕ ಎಲ್ಲಿ ಬರ್ ಬರ್ತೈತಿ ನೋಡ್ಬೇಕು. ಆವೃತ್ತಿ ಇದು ಇವೇನು ಇವೇನು ಬೆಲೆಗಳದಾವ ನಿಮ್ಗೆ ಏನು ಸೂಚಿಸ್ತಾವೆ? ಇವು ಆವೃತ್ತಿಗಳನ್ನು ಸೂಚಿಸ್ತಾವೆ. ಅಂದ್ರೆ ಒಂದು ದತ್ತಾಂಶ ಎಷ್ಟು ಬಾರಿ ಪುನರಾವರ್ತನೆ ಆಗೈತೆ. ಜೀರೋ ಟು ಟ್ವೆಂಟಿದೊಳಗಿನೂ ಆರು ಬೆಲೆಗಳು ಪುನರಾವರ್ತನೆ ಆಗ್ಯದಾವ, ಟ್ವೆಂಟಿ ಟು ಫಾರ್ಟಿದೊಳಗಿನೂ ಒಂಬತ್ತು ಬೆಲೆಗಳು ಪುನರಾವರ್ತನೆ ಆಗಿದಾವೆ. ಹಿಂಗೆ ಈಗ ಲಕ್ಷ ಕೊಡ್ಬೇಕು ನಿಮ್ಗೆ. ಆ ಸಂಚಿತ ಆವೃತ್ತಿಯ ಕಾಲಮ್ದೊಳಗೆ ಇಪ್ಪತ್ತನೇ ಪ್ರಾಪ್ತಾಂಕ ಎಲ್ಲಿ ಬರ್ತೈತಿ ನೋಡ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಹದಿನೈದು ಐದು ಅಂದ್ರೆ ಹದಿನಾರರಿಂದ ಇಪ್ಪತ್ತೈದೆಲ್ಲ ಈ ವರ್ಗಾಂತರದಾಗ ಬರ್ತಾವೆ. ನಲವತ್ತರಿಂದ ಅರವತ್ತು ಅಂದ್ರೆ ಮಧ್ಯಾಂಕ ಇರತಕ್ಕಂಥ ವರ್ಗಾಂತರನ ಗುರುತಿಸ್ಕೊಂಡೆ. ಮಧ್ಯಾಂಕವಿರುವ ವರ್ಗಾಂತರವನ್ನು ಗುರುತಿಸ್ಕೊಂಡ ನಂತರ ಇಲ್ಲಿ ಇದ್ರ ಕೆಳಮಿತಿಯನ್ನು ಗೊತ್ತು ಮಾಡ್ಕೋಬೇಕು. ಇದು ನಿಮ್ಗೆ ಏನಾಗತ್ತೆ? ಎಲ್ಲ ಆಗ್ತದೆ, ಹೌದಾ? ಆಮೇಲೆ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿಯನ್ನು ಗೊತ್ತು ಮಾಡ್ಕೋಬೇಕು. ಇದು ನಿಮಗೆ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಇದು ಎಫ್ ಆಗ್ತದೆ.
ಆಮೇಲೆ ಹಿಂದಿನ ಸಂಚಿನ ಸಂಚಿತ ಆವೃತ್ತಿ ಯಾವುದಕ್ಕೆ? ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ಸಂಚಿತ ಆವೃತ್ತಿಯನ್ನು ನೀವು ಗುರುತಿಸ್ಕೋಬೇಕು. ಇದೇನಾಕೈತೆ ಅಂದ್ರೆ ನಿಮ್ಗೆ ಸಿ ಎಫ್ ಹಿಂದಿನ ಸಂಚಿತ ಆವೃತ್ತಿ ಆಗ್ತದೆ. ನೋಡ್ರಿ, ಇಷ್ಟೆಲ್ಲ ಬೆಲೆಗಳು ಬೇಕಾಗ್ತವೆ. ಯಾಕಪ್ಪ ಅಂತಂದ್ರೆ ಮಧ್ಯಾಂಕಕ್ಕೆ ಏನು ಸೂತ್ರ ಐತೆ ನಮ್ಗೆ? ಅದಕ್ಕಿಂತ ಮೊದಲು ಈ ಬೆಲೆಗಳನ್ನ ಬರ್ಕೋತೀನಿ ನಾ. ಎನ್ ಬೈ ಟು ಅಂದರೆ ಎಷ್ಟು ಅಂತ ಲೆಕ್ಕ ಮಾಡ್ಕೊಂಡ್ರಿ ಈಗ ತಾನೇ ಇಪ್ಪತ್ತು ಬರ್ಕೊಂಡಿದ್ದೀರಿ. ಆಮೇಲೆ F C F, C F ಬೆಲೆ ಎಷ್ಟೈತೆ ನೋಡ್ರಿ, ಮತ್ತು ಎಫ್ ಬೆಲೆ ಎಷ್ಟೈತೆ ನೋಡ್ರಿ. ಹಾಂ, ಸಿ ಎಫ್ ಎಷ್ಟೈತಿ? ಹದಿನೈದು ಐತಿ, ಎಫ್ ಹತ್ತೈತಿ. ಇದು ಹದಿನೈದು, ಆಮೇಲೆ ಇದೆಷ್ಟು? ಹತ್ತು. ಆಮೇಲೆ ವರ್ಗಾಂತರದ ಗಾತ್ರ ನೋಡ್ಬೇಕು. ಜೀರೋ ಟು ಟ್ವೆಂಟಿ ಅಂದರೆ ಎಷ್ಟೈತಿ ಗಾತ್ರ ಇದೆ? ಟ್ವೆಂಟಿ ಆಗ್ತದೆ, ಇಪ್ಪತ್ತು ಆಗ್ತದೆ. ಎಚ್ ಈಕ್ವಲ್ ಟು ಎಷ್ಟು? ಇಪ್ಪತ್ತು ಅಂತಕ್ಕಂಥದ್ದನ್ನು ಗಮನಿಸಬೇಕು. ಈಗ ಮಧ್ಯಾಂಕ ಈಕ್ವಲ್ ಟು ಮಧ್ಯಾಂಕ ಈಕ್ವಲ್ ಟು ಎಲ್ಲರೂ ಸೂತ್ರ ಬರೀರಿ. ಏನಪ್ಪಾ ಅಂತಂದ್ರೆ L plus N by two, L plus N by two minus C F divided by F into H. ಇದು ಮಧ್ಯಾಂಕವನ್ನು ಕಂಡುಹಿಡಿಲಿಕ್ಕೆ ಇರ್ತಕ್ಕಂತಹ ಒಂದು ಪ್ರಮುಖವಾಗಿರ್ತಕ್ಕಂಥ ಸೂತ್ರ. ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಬೇಕು ಅಂದ್ರೆ ಈ ಸೂತ್ರವನ್ನು ನಾವು ಏನು ಮಾಡಬೇಕು? ಬಳಸ್ಕೋಬೇಕು. ಇಲ್ಲಿ ಬೆಲೆಗಳನ್ನು ಹಾಕೋಣ. ಎಲ್ ಬೆಲೆ ಎಷ್ಟೈತಿ ಬರೀಲಿಲ್ಲ, ಅದೊಂದು ಕೆಳಮಿತಿ, ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ ಎಷ್ಟೈತಿ? ನಲ್ವತ್ತೈತಿ. ಎಲ್ ಈಕ್ವಲ್ ಟು ಎಷ್ಟು? ನಲ್ವತ್ತು. ಎಲ್ ಈಕ್ವಲ್ ಟು ನಲ್ವತ್ತು. ಈ ಬೆಲೆಯನ್ನು ತುಂಬ್ಕೋರಿ ಇಲ್ಲಿ. ನಲ್ವತ್ತು ಪ್ಲಸ್ ಎನ್ ಬೈ ಟು ಅಂದ್ರೆ ಎಷ್ಟೈತಿ? ಇಪ್ಪತ್ತೈತಿ. ಆಮೇಲೆ ಸಿ ಎಫ್ ಅಂದ್ರೆ ಎಷ್ಟೈತಿ ನೋಡ್ರಿ? ಹದಿನೈದು ಅದ, ಹದಿನೈದು ಹಾಕೋಣ. ಡಿವೈಡೆಡ್ ಬೈ ಎಫ್ ಅಂದ್ರೆ ಎಷ್ಟೈತಿ ನೋಡ್ರಿ? ಹತ್ತದ. ಇಂಟು ಗಾತ್ರ ಅಂದ್ರೆ ಎಷ್ಟು ಬರ್ತೀರಿ? ಇಪ್ಪತ್ತು, ನಲ್ವತ್ತು ಅದ, ಇಪ್ಪತ್ತಲ್ಲ ಇಪ್ಪತ್ತು ಬರ್ರಿ. ಇನ್ನು ಇದನ್ನು ಸುಲಭೀಕರಣ ಮಾಡೋಣ. ನಲ್ವತ್ತಕ್ಕೆ ನಲ್ವತ್ತು ಬರೀನು, ಇಪ್ಪತ್ತರಾಗ ಹದಿನೈದು ಕೊಳದ್ರ ಐದು ಬಾಗ್ಲೆ ಹತ್ತು ಗುಂಡ್ಲೆ ಎಷ್ಟಿದೆ? ಇಪ್ಪತ್ತು. ಜೀರೋ ಜೀರೋ ಹೋತ ಉಳಿತು ಎಷ್ಟು ನೋಡ್ರಿ? ನಲ್ವತ್ತ. ಅಲ್ಲೇನು ಉಳಿತು? ಐದೆರಡ್ಲೆ ಹತ್ತು. ನಲ್ವತ್ತು ಮತ್ತು ಹತ್ತು ಕೂಡ್ಸಿದ್ರೆ ಎಷ್ಟಾಯ್ತು? ಐವತ್ತಾತು. ಅಂದ್ರೆ ಮಧ್ಯಾಂಕದ ಬೆಲೆ ಎಷ್ಟಾಯ್ತು ನಮ್ಗೆ? ಐವತ್ತಾಯ್ತು ಅಂತಕ್ಕಂಥದ್ದನ್ನ ನೋಡ್ತೀವಿ. ಸರಾಸರಿ ಕಂಡುಹಿಡಿಯೋದು. ಪುನರಾವರ್ತಿತ ಅಂದ್ರೆ ಪ್ರಕಾರ ಸೇಮ, ಲೆಕ್ಕ ಸೇಮ್ ಐತೋ ಇಲ್ಲ ನಂಗೆ ಲಕ್ಷ ಇಲ್ಲ, ಪ್ರಕಾರ ಸೇಮ. ಮಧ್ಯಬಿಂದು ಮೊದಲು ಕಂಡುಹಿಡಿಬೇಕು. ವರ್ಗಾಂತರ ಆವೃತ್ತಿ ಬರೀತೀರಿ, ವರ್ಗಾಂತರ ಮತ್ತು ಆವೃತ್ತಿ, ವರ್ಗಾಂತರ ಮತ್ತು ಆವೃತ್ತಿ ನೋಡ್ರಿ. ಸರಿ, ನನ್ನ ಜೊತೆ ಸಾಗರೀಗ ಇದು ಸ್ವಲ್ಪ ಉಳಿದ್ರು ಕೂಡ. ಮಧ್ಯಬಿಂದು zero plus twenty divide by two ಅಂದ್ರೆ ಎಷ್ಟು ಬಂತು? ಟೆನ್ ಬಂತು. ಹತ್ತು ಹೆಚ್ಚಾತು. ಇಪ್ಪತ್ತು ಮತ್ತು ನಲ್ವತ್ತು ಎಷ್ಟು? ಅರವತ್ತು. ಅರವತ್ತರ ಅರ್ಧ ಎಷ್ಟು? ಮೂವತ್ತು. ನಲ್ವತ್ತು ಅರವತ್ತು ನೂರು. ನೂರ ಅರ್ಧ ಎಷ್ಟು? ಐವತ್ತು. ಹತ್ತು ಹೆಚ್ಚಾಗೈತಿ. ಅರವತ್ತಿದ್ದು ಎಷ್ಟು ಆಕತಿ? ಎಪ್ಪತ್ತು ಆಕತಿ. ಎಂಬತ್ತಿದ್ದು ಎಷ್ಟು ಆಕತಿ? ತೊಂಬತ್ತು ಆಕತಿ. ಈಗ ಏನು ಮಾಡ್ಬೇಕು ನಾವು? ಇವತ್ತನ್ನ ಗುಣಿಸ್ಬೇಕು. F I into X I ಹನ್ನೆರಡು ಹತ್ತಲೆ ಒಂದೂರ ಇಪ್ಪತ್ತು, ಹದಿನಾಲ್ಕು ಮೂರ್ಲೆ ಪೂಜಿ ಪೂಜಿ ಇಡುನು. ಹದಿನಾಲ್ಕು ಮೂರ್ಲೆ ಹೇಳ್ರಿ ಮಗ್ಗಿ ಬರ್ತಾವಲ್ಲ.
ನಾಲ್ಕುನೂರ ಇಪ್ಪತ್ತು.
ನಾಲ್ಕುನೂರ ಏ ನೋಡ್ರಿ, ಕರೆಕ್ಟ್ ಹೇಳ್ತಿರ್ಲಿ. ನಾಲ್ಕುನೂರ ಇಪ್ಪತ್ತು ಬರ್ತದೆ. ಸರಿ, ಫೋರ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ. ನಲ್ವತ್ತೆರಡಲ್ಲ, ಹದಿನಾಲ್ಕು ಮೂರಲೆ. ಸರಿ, ಎಂಟು ಐದಲೇ ನಲ್ವತ್ತೈದಲ್ಲ, ಏನು ನಲ್ವತ್ತು ನಲ್ವತ್ತು ಮುಂದಿನ ಸೊನ್ನೆ ಎರಡು ಆರು ಏಳೆ ನಲ್ವತ್ತು ನಲ್ವತ್ತೆರಡು ನಲ್ವತ್ತೆರಡು ಮುಂದೆ ಸೊನ್ನೆ ಬರಿಬೇಕು. ತೊಂಬತ್ತು ಹತ್ತಲೇ ಒಂಬತ್ತು ನೂರು ಹೌದಿಲ್ಲ? ಮಾತಾಡ್ರಲ್ಲ. ಹಾಂ, ನಾಷ್ಟ ಅದು ಮಾಡಿ ಬಂದಿರಲ್ಲ? ಇಲ್ಲ, ಹಾಂ, ಲೆಕ್ಕ ತಪ್ಪೈತೆ ನಂಗೆ. Sigma F I into X I, ಇದು ಸಿಗ್ಮಾ ಎಫ್ ಐ ಕೂಡಿಸ್ರಷ್ಟು. ಆವೃತ್ತಿ ಕಾಲಮ್ ಕೂಡಿಸ್ರಿ. ಹಾಂ, ಎಷ್ಟು? ಐವತ್ತು, ಕರೆಕ್ಟ್. ಸಿಗ್ಮಾ ಎಫ್ ಐ ಎಷ್ಟು? ಐವತ್ತು ಬಂತು. Sigma F I into X I ಕೂಡ್ಸೋಣ ಈಗ. ಒಂದು ಸಾವಿರದ ಏ ನಾ ಕೂಡಿಸ್ತೀನಿ ತಡಿ, ಯಾಕೋ ವಿಶ್ವಾಸ ಬರುವತ್ತು ನಿಮ್ಮ ಮೇಲೆ. ಝೀರೋ ಎರಡು ಎರಡು ನಾಲ್ಕು ನಾಲ್ಕು ಎರಡು ಆರು, ಒಂಬತ್ತು ನಾಲ್ಕು ಹದಿಮೂರು, ಹದಿಮೂರು ಒಂದು ನಾಲ್ಕು ಹದಿನೇಳು, ಹದಿನೇಳು ಒಂದು ನಾಲ್ಕು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಎರಡು ನೂರ ಅರವತ್ತು. ಇಷ್ಟು ಹೇಳಿರಲ್ಲ, ಎರಡು ಸಾವಿರದ ಎರಡು ನೂರ ಅರವತ್ತು. ಈಗ ಎದಕ್ಕೆ ಸೂತ್ರ ಬರ್ಕೋಬೇಕು? ಸರಾಸರಿ ಸೂತ್ರ ಬರ್ಕೋಬೇಕು. ಸರಾಸರಿ equal to sigma F I into X I divided by sigma F I. Sigma F I into X I divided by sigma F I. Sigma F I into X I ಅಂದ್ರೆ ಎರಡು ಸಾವಿರದ ಎರಡು ನೂರ ಅರವತ್ತು. ಸಿಗ್ಮಾ ಎಫ್ ಐ ಅಂದ್ರೆ ಐವತ್ತಲ್ಲ? ಸರಿ, ಐದ್ಲೆ ಕಡ್ತ ಹೋಗತ್ತಿದ, ಐದ್ಲೆ ಹೋಗತ್ತಿಲ್ಲ? ಹಾಂ, ಐದು ಒಂದ್ಲೆ ಐದು ನಾಲ್ಕಲೆ ಇಪ್ಪತ್ತು, ಐದು ಐದ್ಲೆ ಇಪ್ಪತ್ತೈದು, ಐದು ಎರಡ್ಲೆ ಹತ್ತು. ನಾಲ್ಕುನೂರ ಐವತ್ತೆರಡಕ್ಕೆ ಹತ್ತಲೆ ಭಾಗಿಸಿದ್ರೆ ಒಂದು ದಶಮಾಂಶ ಸ್ಥಾನ ಸರಿಸ್ಬೇಕಂದ್ರೆ ನಲವತ್ತೈದು ಪಾಯಿಂಟ್ ಎರಡು. ಸರಾಸರಿ ಸರಾಸರಿ ಈಕ್ವಲ್ ಟು ನಲವತ್ತೈದು ಪಾಯಿಂಟ್ ಎರಡು. ಮತ್ತು ನನ್ನ ಜೊತೆನೇ ಬಿಡಿಸ್ತಾ ಸಾಗ್ಬೇಕು ನೀವು. ನಿಮ್ಮ ಮಧ್ಯಾಂಕವನ್ನು ವರ್ಗೀಕೃತ ದತ್ತಾಂಶಗಳಿಗೆ ಕಂಡುಹಿಡಿಯುವಾಗ ಸಂಚಿತ ಆವೃತ್ತಿ ಅಂತ ಹೇಳಿ ಒಂದು ಕಾಲಮ್ ಎಕ್ಸ್ಟ್ರಾ ರೆಡಿ ಮಾಡ್ಕೋಬೇಕು. ಅದಕ್ಕೆ ಏನು ಮಾಡ್ರಿ, ವರ್ಗಾಂತರ ಬರೀರಿ, ಆವೃತ್ತಿ ಬರೀರಿ, ಸಂಚಿತ ಆವೃ ಆವೃತ್ತಿ ಅಂತ ಒಂದು ಕಾಲಮ್ ಬರೀರಿ. ಇಷ್ಟು ರೆಡಿ ಮಾಡ್ಕೋರಿ. ಆ ಸಂಚಿತ ಆವೃತ್ತಿಯನ್ನು ನಾವು ನೀವು ಸೇರಿ ಈಗ ಲೆಕ್ಕಾಚಾರ ಮಾಡ್ಕೋತ ಹೋಗೋಣ. ವಿದಿನ್ ಒನ್ ಮಿನಿಟ್ ಬರಿಬೇಕು.
ಬರೆದ್ರಿ? ಸರಿ, ಐದಕ್ಕೆ ಐದು ಬರಲೇ ಇಲ್ಲ ನೋಡಿ. ನೆಕ್ಸ್ಟ್ ಐದಕ್ಕೆ ಎಷ್ಟು ಕೂಡಿಸ್ಕೋಬೇಕು? ಎಂಟು ಕೂಡಿಸ್ತೀರಿ. ಐದಕ್ಕೆ ಎಂಟು ಕೂಡಿಸಿದ್ರೆ ಹದಿಮೂರು, ಹದಿಮೂರಕ್ಕೆ ಇಪ್ಪತ್ತು ಕೂಡಿಸ್ರಿ, ಮೂವತ್ತ ಮೂರು ಆತು. ಮೂವತ್ತ್ಮೂರಕ್ಕೆ ಹದಿನೈದು ಕೂಡಿಸ್ರಿ, ನಲ್ವತ್ತ ಎಂಟು ಆತು. ನಲ್ವತ್ತೆಂಟಕ್ಕೆ ಏಳು ಕೂಡಿಸಿದ್ರೆ ಐವತ್ತೈದು, ಐವತ್ತೈದಕ್ಕೆ ಐದು ಕೂಡಿಸಿದ್ರೆ ಅರವತ್ತು. ಅಂತಂದ್ರೆ ಇವನ್ನೆಲ್ಲ ಕೂಡಿಸಿದ್ರೆ ನಿಮ್ಗೆ ಎಷ್ಟು ಬರ್ತೈತಿ? ಅರವತ್ತು. ಎನ್ ಬೆಲೆ ಗೊತ್ತಾತು. ಎನ್ ಬೆಲೆ ಗೊತ್ತಾತಂದ್ಮೇಲೆ ಪಟ್ನ ಎನ್ ಬೈ ಟು ಗೊತ್ತು ಮಾಡ್ಕೋಬೇಕು. ಮಧ್ಯಾಂಕ ಕಂಡು ಹಿಡಿದ್ನಾಗ ಇದು ಸಿಕ್ಸ್ಟಿ ಡಿವೈಡೆಡ್ ಬೈ ಟು ಅಂದ್ರೆ ಮೂವತ್ತು ಬರ್ತೈತಿ. ಅಂದ್ರೆ ಮೂವತ್ತನೇ ಪ್ರಾಪ್ತಾಂಕ ಈ ಸಂಚಿತ ಆವೃತ್ತಿಯಲ್ಲಿ ಎಲ್ಲಿ ಬರ್ತೈತಿ ಅನ್ನೋದು ನೋಡ್ಬೇಕು. ಮೂವತ್ತನೇ ಬೆಲೆ ಇಲ್ಲಿ ಐದರ ತನ ಅದಾವ. ನೆಕ್ಸ್ಟ್ ಆರರಿಂದ ಹದಿಮೂರು ಇಲ್ಲಿ ಬರ್ತಾವ, ಹದಿನಾಲ್ಕರಿಂದ ಮೂವತ್ತ್ಮೂರು ಇಲ್ಲಿ ಬರ್ತಾವ. ಹದಿನಾಲ್ಕರಿಂದ ಮೂವತ್ತ್ಮೂರು ನಮಗೆ ಮೂವತ್ತನೇ ಪ್ರಾಪ್ತಾಂಕ ಬೇಕಾಗಿದೆ. ಹದಿನಾಲ್ಕರಿಂದ ಮೂವತ್ತ್ಮೂರು ಇಲ್ಲಿ ಬರ್ತೈತೆ ಬೆಲೆ. ಅದನ್ನು ಹೊಂದಿರತಕ್ಕಂಥ ವರ್ಗಾಂತರ ಯಾವ್ದಾಕೈತೆ ಅಂದ್ರೆ ಇಲ್ಲಿ ನೋಡ್ರಿ, ಈ ಇಪ್ಪತ್ತರಿಂದ ಮೂವತ್ತೈತಲ್ಲ ಇದಾಕೈತೆ. ಇದನ್ನ ಏನು ಮಾಡ್ಬೇಕು ನಾವು? ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಯಾವ್ಯಾವ ಬೆಲೆಗಳನ್ನು ಗುರುತಿಸ್ಕೋಬೇಕು? ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿಯನ್ನು ಗುರುತಿಸ್ಕೋಬೇಕು, ಇದೆಲ್ಲ. ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿಯನ್ನು ಗುರುತಿಸ್ಕೋಬೇಕು, ಇದು ಎಫ್. ಈ ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ಸಂಚಿತ ಆವೃತ್ತಿಯನ್ನು ಗುರುತಿಸ್ಕೋಬೇಕಿದೇನು? C F. ಈ ಎಲ್ಲ ಬೆಲೆಗಳು ಇನ್ನು ಮತ್ತೆ ಗಾತ್ರ ಹತ್ತೈತಿ. ಈ ಎಲ್ಲ ಬೆಲೆಗಳನ್ನು ಬರೆಯೋಣ ನೋಡ್ರಿ. ಮುಂದಿನ ಪೇಜ್ಗೆ ಬರೆದು ಬಿಡೋಣ, ಲಕ್ಷ ಕೊಡ್ರಿ. ಇಲ್ಲೇ ಎಲ್ ಈಕ್ವಲ್ ಟು ಎಷ್ಟು ಬಂದೈತಿ? ಇಪ್ಪತ್ತು ಬಂದದ, ಹೌದಾ? ಆಮೇಲೆ ಎನ್ ಬೈ ಟು ಎಷ್ಟು ಬಂತು? ಸಿಕ್ಸ್ಟಿ ಡಿವೈಡೆಡ್ ಬೈ ಟು ಅಂದರೆ ಎಷ್ಟು ಬಂತು? ಮೂವತ್ತು ಬಂದೈತಿಲ್ಲ? ಹಾಂ. ಆಮೇಲೆ ಎಫ್ ಇಪ್ಪತ್ತೈತಿ, ಸಿ ಎಫ್ ಎಷ್ಟೈತಿ? ಹದಿಮೂರು ಅದ. F twenty, C F thirteen. ಆಮೇಲೆ ಎಚ್ ಎಷ್ಟೈತಿ? ಹತ್ತು, ಹೌದಿಲ್ಲ? ಗಾತ್ರ ಎಷ್ಟದ? ಹತ್ತದ. ಇನ್ನು ಮಧ್ಯಾಂಕ ಸೂತ್ರ ಬರೀರಿ. ಮಧ್ಯಾಂಕ ಮಧ್ಯಾಂಕ ಈಕ್ವಲ್ ಟು ಎಲ್ ಪ್ಲಸ್ ಸೂತ್ರ ಏನಪ್ಪ ಅಂತಂದ್ರೆ ನಮಗೆ N by two minus C F divided by F into ಏನು ಬರಿಬೇಕು? ಎಚ್ ಬರಿಬೇಕು. ಇದು ಮಧ್ಯಾಂಕಕ್ಕೆ ಇರ್ತಕ್ಕಂತಹ ಒಂದು ಸೂತ್ರ. ಎಲ್ ಬೆಲೆ ಎಷ್ಟದ? ಇಪ್ಪತ್ತದ. Plus N by two, N by two ಬೆಲೆ ನೇರವಾಗಿ ಬರೀರಿ, ಮೂವತ್ತು ಮೈನಸ್ ಹದಿಮೂರು ಬಾಗ್ಲೆ ಇಪ್ಪತ್ತು ಗುಂಡ್ಲೆ ಹತ್ತು. ಇನ್ನು ಇದನ್ನು ಸುಲಭೀಕರಣ ಮಾಡೋಣ. ಟ್ವೆಂಟಿ ಟ್ವೆಂಟಿ ಬರೆಯೋಣ. ಮೂವತ್ತರಾಗ ಹದಿಮೂರು ಹೋದ್ರೆ ಎಷ್ಟು? ಹದಿನೇಳು. ಬಾಗ್ಲೆ ಎಷ್ಟು? ಇಪ್ಪತ್ತು ಗುಂಡ್ಲೆ ಎಷ್ಟು? ಹತ್ತು. ಸೊನ್ನೆ ಸೊನ್ನೆ ಹೊಡೆದಾಕ್ರಿ. ಹದಿನೇಳರ ಅರ್ಧ ಎಷ್ಟು? ಹದಿಮೂರು ಪಾಯಿಂಟ್ ಐದಲ್ಲ? ಇಲ್ಲ, ಏಳು ಎಂಟು ಪಾಯಿಂಟ್ ಐದು, eight point five, eight point five ಅಂದರೆ ಉತ್ತರ ಎಷ್ಟು ಬಂತು? Twenty eight point five. ಮಧ್ಯಾಂಕದ ಬೆಲೆ ಇಪ್ಪತ್ತೆಂಟು ಪಾಯಿಂಟ್ ಐದು ಅಂತಕ್ಕಂಥದ್ದನ್ನು ನೋಡ್ತೀವಿ.
ಮುಂದಿನ ಪ್ರಶ್ನೆ, ಈ ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಸರಾಸರಿಯನ್ನು ಕಂಡುಹಿಡಿಯಿರಿ. ಸ್ಟ್ಯಾಂಡರ್ಡ್ ಎಕ್ಸಾಂಪಲ್, ಇವಿಷ್ಟು ಕಾಲಮ್ಸ್ ರೆಡಿ ಮಾಡ್ಕೊರಿ. ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಮಧ್ಯಬಿಂದು ಮತ್ತು ಎಫ್ ಐ ಎಕ್ಸ್ ಐದು ಎರಡು ಕಾಲಮ್ಸ್ ರೆಡಿ ಮಾಡ್ಕೋಬೇಕು. ಈಗ ಮಧ್ಯಬಿಂದು ಬರಿತಾ ಹೋಗೋಣ. Zero plus two divided by two ಒಂದು ಬಂತಿಲ್ಲ ಇದು. ಎರಡು ಪ್ಲಸ್ ನಾಲ್ಕು ಆರು, ಆರಕ್ಕೆ ಎರಡೇ ಭಾಗಿಸಿದ್ರೆ ಮೂರು, ಒಂದು ಹೆಚ್ಚಾತು. ನಾಲ್ಕಿದ್ದ ಎಷ್ಟಾಕತಿ? ಐದು, ಆರಿದ್ದ ಏಳು, ಎಂಟಿದ್ದ ಒಂಬತ್ತು ಆಗ್ತದ ಅಂತಕ್ಕಂಥದ್ದು ನೋಡ್ತೀವಿ. F I into X I ಭಾಳ ಈಸಿ. ಎರಡು ಒಂದ್ಲೆ ಎರಡು, ಆರು ಮೂರಲೆ ಹದಿನೆಂಟು, ಎಂಟು ಐದ್ಲೆ ನಲವತ್ತು, ಮೂರು ಏಳಲೆ ಮೂರು ಏಳು ಗುಣಿಸ್ಬೇಕು ಇಪ್ಪತ್ತೊಂದು, ಆಮೇಲೆ ಒಂದು ಒಂಬತ್ತಲೆ ಒಂಬತ್ತು. ಈಗ ನಿಮ್ಗೆ ಸಿಗ್ಮಾ ಎಫ್ ಐದು ಬೆಲೆ ಇದು ಆರು ಎರಡು ಎಂಟು ಎಂಟು ಎರಡು ಹದಿನಾರು, ಹದಿನೇಳು ಹದಿನೆಂಟು ಹತ್ತೊಂಬತ್ತು ಒಂದು ಇಪ್ಪತ್ತು. Sigma F I into X I, sigma F I into X I ಎರಡು ಎಂಟು ಹತ್ತು ಮಾಡಿದ್ರಿ ನೀವು ಎಷ್ಟು? ತೊಂಬತ್ತು. ಕರೆಕ್ಟ್ ಐತಿ? ತೊಂಬತ್ತು. Sigma F I X I ninety. ಏನು ಕಂಡುಹಿಡಿಯೈತಿ ಇಲ್ಲಿ? ಸರಾಸರಿ ಕಂಡುಹಿಡಿಯೈತಿ. ಸರಾಸರಿ ಸೂತ್ರ ಬರೀರಿ. ಸರಾಸರಿ X bar is equal to sigma F I into X I divided by sigma F I. Sigma F I into X I ಅಂದ್ರೆ sigma F I into X I ಅಂದ್ರೆ ತೊಂಬತ್ತು ಬಂದೈತಲ್ಲ. ಸಿಗ್ಮಾ ಎಫ್ ಐ ಎಷ್ಟು ಬಂದೈತಿ? ಇಪ್ಪತ್ತು. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು. ಒಂಬತ್ತು ಎರಡಲೆ ಭಾಗಿಸ್ತಾರೆ. ಫೋರ್ ಪಾಯಿಂಟ್ ಏನಿದೆ? Four point five. X bar ಅಂದ್ರೆ ಏನು? ಸರಾಸರಿ. ಗೊತ್ತಾಗಿಲ್ಲ? ಪದೇ ಪದೇ ಅವತ್ನ ಮಾಡೋದು. ಸರಾಸರಿ ಕಂಡುಹಿಡಿದ್ರೆ ಇರ್ತೈತಿ, ಬಹುಲಕ ಕಂಡುಹಿಡಿದ್ರೆ ಇರ್ತೈತಿ, ಮಧ್ಯಾಂಕ ಕಂಡುಹಿಡಿದ್ರೆ ಇರ್ತೈತಿ. ಇವು ಬಿಟ್ಟರೆ ಬೇರೆ ಇರಂಗಿಲ್ಲ. ಬಹುಲಕ ಬಂತು ನೋಡ್ರಿ. ಬಹುಲಕದಾಗ ಎಕ್ಸ್ಟ್ರಾ ಕಾಲಮ್ ಇಲ್ಲ, ಅವ ರಿಪೀಟ್ ಎರಡು ತಗೋಬೇಕು.
ಮತ್ತು ಗುರುತಿಸಬೇಕಾದದ್ದು ಏನಿದ್ರಾಗ ಆವೃತ್ತಿ ಒಳಗೆ ಹೆಚ್ಚಿನ ಬೆಲೆ ಎಲ್ಲೈತಿ? ಹದಿನೈದು ಹೆಚ್ಚೈತಿ ಇಲ್ಲಿ. ಹೆಚ್ಚಿನ ಬೆಲೆ ಎಲ್ಲೈತಿಲ್ಲ ಮಾರ್ಕ್ ಮಾಡ್ಕೊಂಬಿಡೋದು. ಹೆಚ್ಚಿನ ಬೆಲೆ ಎಲ್ಲೈತಿಲ್ಲ ಅಲ್ಲಿ ನೀವೇನು ಮಾಡೋದು? ಮಾರ್ಕ್ ಮಾಡೋದು. ಅದು ಅತಿ ಹೆಚ್ಚಿನ ಬೆಲೆ ಎಲ್ಲೈತಿ ನೋಡ್ರಿ ಹದಿನೈದು. ಕೆಳಮಿತಿ ಏನಾಯ್ತು? ಇದು ಎಲ್ಲ ಆತ. ಬಹುಲಕ ವರ್ಗ ಅಂದ್ರೆ ಹನ್ನೆರಡರಿಂದ ಹದಿನೆಂಟು ಆತ. ಆಮೇಲೆ ಇದ್ರ ಹಿಂದಿನ ಸಂಚಿತ ಆವೃತ್ತಿ F naught F one F two, ಹಿಂದಿಂದು ಅದರದ್ದು ಅದ್ರ ಮುಂದಿಂದು. ಇನ್ನು ಗಾತ್ರ ಜೀರೋ ಟು ಸಿಕ್ಸ್ ಅಂದ್ರೆ ಸಿಕ್ಸ್ ಗಾತ್ರ ಐತಿ, ಎಚ್ ಆರ್. ಸರಿ, ಈ ಬೆಲೆಗಳನ್ನ ಮುಂದಿನ ಪೇಜ್ನಾಗ ಬರಿತೀನಿ ನೋಡೋಣ. ಎಲ್ ಈಕ್ವಲ್ ಟು ಕೆಳಮಿತಿ ಹನ್ನೆರಡು ಐತಿ, ಹನ್ನೆರಡು F naught F one F two, F naught comma F one comma F two, F naught F one F two, nine fifteen twelve, nine fifteen ಆಮೇಲೆ ಟ್ವೆಲ್ವ್. ಲಾಸ್ಟ್ಲಿ ಗಾತ್ರ ಬರಿಬೇಕು. ವರ್ಗಾಂತರದ ಗಾತ್ರ ಎಚ್ ಈಕ್ವಲ್ ಟು ವರ್ಗಾಂತರದ ಗಾತ್ರ ಎಷ್ಟಿದೆ? ಜೀರೋ ಟು ಸಿಕ್ಸ್ ಅಂದ್ರೆ ಸಿಕ್ಸ್ ಐತೆ ಅಲ್ಲ, ಆರು ಬರೀ. ವರ್ಗಾಂತರದ ಗಾತ್ರ ಎಷ್ಟು? ಆರು. ಬರದ್ರಿ? ಬರೆದ್ರೆ ಸುಮ್ ಕೂತ್ರಿ. ಸೂತ್ರ ಬಹುಲಕದ ಬರಿತೀರೋ ಮಧ್ಯಾಂಕದ ಬರಿತೀರಿ? ಬಹುಲಕ, ಯಾಕಂದ್ರೆ ಬಹುಲಕದ ಮೇಲೆ ಪ್ರಶ್ನೆ ಐತಿ. ಬಹುಲಕ equal to L plus F one minus F naught divided by two F one minus F naught minus F two into ಏನು ಎಚ್. ತಿಳಿತು? ಸೂತ್ರ ನೆನ್ಪಿಟ್ಟಿದ್ದೀರಿ? ಬೆಲೆಗಳನ್ನು ಹಾಕೋಣ. ಬಹುಲಕವಿರೋ ವರ್ಗಾಂತರದ ಕೆಳಮಿತಿ ಎಲ್ ಬೆಲೆ ಹನ್ನೆರಡಿದೆ plus F one minus F naught, F one ಹದಿನೈದು ಐತಿ, ಎಫ್ not ಎಷ್ಟೈತಿ ನೋಡ್ರಿ? ಒಂಬತ್ತೈತಿ, divided by two F one ಅಂದರೆ two into fifteen minus F naught, F naught ಅಂದರೆ ಎಷ್ಟು? ಒಂಬತ್ತು, ಎಫ್ ಟು ಅಂದರೆ ಎಷ್ಟು? ಹನ್ನೆರಡು, ಇಂಟು ಎಚ್, ಎಚ್ ಬೆಲೆ ಎಷ್ಟೈತೆ ನೋಡ್ರಿ? ಸಿಕ್ಸ್. ತಲೆ ಹೋದ್ ಹೇಳಿದ್ದು ಸರಿ. ಹನ್ನೆರಡಕ್ಕೆ ಹನ್ನೆರಡು ಬರೀನು. ಹದಿನೈದರಾಗ ಒಂಬತ್ತು ಹೋದ್ರೆ ಆರು, ಹದಿನೈದು ಎರಡಲೇ ಹನ್ನೆರಡು ಒಂಬತ್ತು ಕೂಡಿಸಿದ್ರ ಇಪ್ಪತ್ತು ಎರಡ, ಹನ್ನೆರಡಕ್ಕೆ ಒಂಬತ್ತು ಕೂಡಿಸಿದ್ರ ಇಪ್ಪತ್ತೊಂದು, ಇಂಟು ಎಷ್ಟು? ಆರು. ಹನ್ನೆರಡು ಪ್ಲಸ್ ಆರು ಬಾಗ್ಲೆ ಒಂಬತ್ತು ಗುಂಡ್ಲೆ ಆರು, ಮೂರ ಮೂರ್ಲೆ ಮೂರು ಎರಡ್ಲೆ ಮೂರು ಒಂದ್ಲೆ ಮೂರು ಎರಡ್ಲೆ ಎರಡು ಎರಡ್ಲೆ ನಾಲ್ಕು, ಹನ್ನೆರಡು ಪ್ಲಸ್ ನಾಲ್ಕು, ಹನ್ನೆರಡು ಪ್ಲಸ್ ನಾಲ್ಕು ಅಂದ್ರೆ ಎಷ್ಟಾಯ್ತು? ಹದಿನಾರು. ಏನಿದು? ಬಹುಲಕ. ಬಹುಲಕದ ಬೆಲೆ ಎಷ್ಟಾಯ್ತು ನೋಡ್ರಿ? ಹದಿನಾರು ಆಯ್ತು.
ತಿಳಿತಲ್ಲ? ಸರಿ, ಮುಂದಿನ ಪ್ರಶ್ನೆ ಸರಾಸರಿ ಕಂಡುಹಿಡಿಯುತ್ತೆ. ಹತ್ತನೇ ಪ್ರಶ್ನೆ. ಕಾಲಮ್ ರೆಡಿ ಮಾಡ್ಕೊರಿ. ಮಧ್ಯಬಿಂದು ಮತ್ತು X I F I X I ಇಷ್ಟು ರೆಡಿ ಮಾಡ್ಕೊರಿ. ಮಧ್ಯಬಿಂದು F I into X I. One plus five six by two ಅಂದರೆ ತ್ರೀ ಬಂತು, ಎರಡು ಹೆಚ್ಚಾತು. ಇದು ಎಷ್ಟಾಗಬೇಕು? ಎರಡೇ ಹೆಚ್ಚಾಗಬೇಕು, ಎಂಟು ಆಗ್ಬೇಕು. ಹನ್ನೊಂದಿದ್ದ ಹದಿಮೂರು ಆಗ್ಬೇಕು, ಹದಿನಾರಿದ್ದು ಹದಿನೆಂಟು ಆಗ್ಬೇಕು, ಇಪ್ಪತ್ತೊಂದಿದ್ದು ಇಪ್ಪತ್ತ್ಮೂರು ಆಗ್ಬೇಕು. ನಾಲ್ಕು ಮೂರಲೇ ಹನ್ನೆರಡು, ಎಂಟು ಮೂರಲೇ ಇಪ್ಪತ್ನಾಲ್ಕು, ಹದಿಮೂರು ಎರಡಲೇ ಹದಿನೆಂಟು ಒಂದಲೇ ಹದಿನೆಂಟು, ಐದು ಮೂರಲೇ ಹದಿನೈದು, ಒಂದು ಕೈಲ ಐದು ಎರಡಲೇ ಹತ್ತು, ಒಂದು ಹನ್ನೊಂದು, ನೂರ ಹದಿನೈದು. ಕೂಡಿಸ್ರಿ ಎಷ್ಟು? ಸಿಗ್ಮಾ ಎಫ್ ಐ ನಾಲ್ಕು ಮೂರು ಏಳು ಎಂಟು ಒಂಬತ್ತು ಹತ್ತು ಹದಿನೈದು ಆತು. Sigma F I into X I ಕೂಡಿಸಿದ್ರೆ ಹೇಳ್ರಿ ಒಂದೂರ one nine zero
Five five one nine one nine five.
one nine five. ಸರಿ ಐತೋ ಇಲ್ಲ ನೋಡ್ರಿ, ಮತ್ತೊಬ್ರು ಕ್ರಾಸ್ ಚೆಕ್ ಮಾಡ್ಕೋರಿ. ಐದು ಒನ್ ನೈನ್ ಫೈವ್ ಐತಿ, ಎಲ್ಲರೂ ಮಾಡಿದ್ರಿ. ಈಗ ಸರಾಸರಿ ಈಕ್ವಲ್ ಟು ಸರಾಸರಿ X bar is equal to sigma F I into X I divided by sigma F I. ಸೂತ್ರ ಸಿಗ್ಮಾ ಎಫ್ ಐದ ಬೆಲೆ, ಎಫ್ I X ಐದ ಬೆಲೆ one nine five divided by sigma F ಐದ ಬೆಲೆ ಹದಿನೈದು ಐತಲ್ಲ, ಕರೆಕ್ಟ್ ಐತಲ್ಲ? ಐದರ್ಲೆ ಐದು ಮೂರ್ಲೆ ಹದಿನೈದು, ಐದು ಐದು ಎಷ್ಟಲೇ ಐದು ಮೂರ್ಲೆ ಹದಿನೈದು, ಇದು ನಾಲ್ಕು ಉಳಿತು ನಲ್ವತ್ತೈದು ಆತು. ಐದು ಒಂಬತ್ತಲೇ ನಲ್ವತ್ತೈದು, thirty nine divide by three, ಮೂರು ಒಂದ್ಲೆ ಮೂರ, ಮೂರು ಮೂರ್ಲೆ ಒಂಬತ್ತು, ಹದಿಮೂರು ಬರ್ತೈತೆ ನನ್ನ ಪ್ರಕಾರ. ನಿಮ್ದು ಏನಾರ ಉತ್ತರ ಬೇರೆ ಬಂದರೆ ಹೇಳ್ರಿ.
ನಾವು ಡೈರೆಕ್ಟ್
ಡೈರೆಕ್ಟ ಮಾಡಲಿ ಹಂಗೆ ಮಾಡಲಿ, ಉತ್ತರ ಏಟು ಬಂದೈತಿ, ಇಟ್ಟ ಬಂದೈತೆ ಬೇರೆ ಬಂದೈತಿ, ಇಷ್ಟ ಬಂದ್ರೆ ಮುಗಿದು ಹೋತು. ಸರಿ, ಇಷ್ಟ ಆದರೆ ಸರಾಸರಿ ಲೆಕ್ಕಾಚಾರ ಇಲ್ಲಿ ಪೂರ್ಣ ಆಯಿತು. ಉಳಿದ ಸಮಸ್ಯೆಗಳನ್ನ ಮತ್ತೆ ಮುಂದುವರೆದ ವಿಡಿಯೋ ಸರಣಿಯಲ್ಲಿ ಮುಂದುವರಿಸೋಣ.